ಎಲ್ಲರಿಗೂ ನಮಸ್ಕಾರ. 2005ರ KAS ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ವಿಷಯ ರಾಜ್ಯಶಾಸ್ತ್ರ. ಪ್ರಶ್ನೆ 63ರಿಂದ. ಈ ಮುಂದಿನ ಯಾವ ಆಧಾರವು ಅಖಿಲ ಭಾರತ ತತ್ವವನ್ನು IAS ಮತ್ತು IPSಗಳ ಹೊರತಾದ ಸೇವೆಗಳಿಗೆ ವಿಸ್ತರಿಸಲು ಒಂದು ಪ್ರತಿಕೂಲ ಅಂಶವಾಗಿಲ್ಲ? ಆಪ್ಷನ್ ಎ ಹಣಕಾಸು ಹೊರೆ, ಎರಡನೆಯದು ವಿಭಜಿತ ನಿಯಂತ್ರಣ, ಮೂರನೇದು ಅಸಮರ್ಥತೆ, ನಾಲ್ಕನೇದು ಸೇವೆಗಳನ್ನು ಅಪ್ರತಿನಿಧಿತ್ವವಾಗಿ ಮಾಡುವುದು. ಉತ್ತರ ವಿಭಜಿತ ನಿಯಂತ್ರಣ. ಪ್ರಶ್ನೆ 64. ವರಿಷ್ಠ ಸೇವೆಗಳಿಗೆ ನೇಮಕಾತಿ ಮಾಡಲು ಕೇಂದ್ರ ಲೋಕಸೇವಾ ಆಯೋಗವು ಎಷ್ಟು ಸ್ಪರ್ಧಾ ಪರೀಕ್ಷೆಗಳನ್ನು ನಡೆಸುತ್ತದೆ? ಆಪ್ಷನ್ ಎ 2, ಬಿ 3, ಸಿ 4, ಡಿ 1. ಉತ್ತರ 1. ಪ್ರಶ್ನೆ 65. ಈ ಮುಂದಿನವುಗಳಲ್ಲಿ ಯಾವ ಅಂಶವು ಭಾರತೀಯ ಆಡಳಿತ ಸೇವೆಯ ತಟಸ್ಥತೆಯನ್ನು ಖಾತರಿಪಡಿಸುತ್ತದೆ? ಆಪ್ಷನ್ ಎ ಉದ್ಯೋಗದ ಕಾಯಮಾತಿ, ಎರಡನೆಯದು ಸ್ವಜನ ಪಕ್ಷಪಾತ, ಮೂರನೇದು ಭ್ರಷ್ಟಾಚಾರ, ನಾಲ್ಕನೇದು ನಿಗದಿತ ವೇತನ ಶ್ರೇಣಿ. ಉತ್ತರ ಉದ್ಯೋಗದ ಕಾಯಮಾತಿ. ಪ್ರಶ್ನೆ 66. ಈ ಮುಂದಿನವುಗಳಲ್ಲಿ ಯಾವುದು ಸರ್ಕಾರದ ಇಲಾಖೆಯ ಕಾರ್ಯದರ್ಶಿಯವರ ಪ್ರಕಾರ್ಯವಲ್ಲ? ಆಪ್ಷನ್ ಎ ಮಂತ್ರಿಯವರಿಗೆ ಪ್ರಧಾನ ಸಲಹೆ ನೀಡಿಕೆ, ಎರಡನೆಯದು ಇಲಾಖೆಯ ಸಮರ್ಥ ಮತ್ತು ಮಿತವ್ಯಯ ನಿರ್ವಹಣೆ ಹೊಣೆಗಾರಿಕೆ, ಮೂರನೆಯದು ಸಾರ್ವಜನಿಕ ಲೆಕ್ಕ ಸಮಿತಿಯ ಮುಂದೆ ಇಲಾಖೆಯನ್ನು ಪ್ರತಿನಿಧಿಸುವುದು, ನಾಲ್ಕನೇದು ವಿಧಾನಮಂಡಲದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವುದು. ಉತ್ತರ ವಿಧಾನಮಂಡಲದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವುದು. ಪ್ರಶ್ನೆ 67. ಈ ಮುಂದಿನ ಯಾವ ವರ್ಷದಲ್ಲಿ ಸಾರ್ವಜನಿಕ ಸೇವಾ ಆಯೋಗವು ಸರಕಾರಿ ಇಲಾಖಾ ಕಚೇರಿಯ ಸಂಬಂಧ ನೇಮಕಾತಿಗೆ ಸಿಬ್ಬಂದಿ ಆಯ್ಕೆ ಮಂಡಳಿಯ ಪ್ರಕಾರ್ಯಗಳನ್ನು ವಹಿಸಿಕೊಂಡಿತು? ಆಪ್ಷನ್ ಎ 1926, ಬಿ 1936, ಸಿ 1945, ಡಿ 1933. ಉತ್ತರ 1926. ಪ್ರಶ್ನೆ 68. ಈ ಮುಂದಿನ ಯಾವ ವರ್ಷದಲ್ಲಿ ಭಾರತದ ಕಮ್ಯುನಿಸ್ಟ್ ಪಕ್ಷ ವಿಭಜನೆಗೊಂಡಿತು? ಆಪ್ಷನ್ ಎ 1958, ಬಿ 1964, ಸಿ 1966, ಡಿ 1971. ಉತ್ತರ 1964. ಪ್ರಶ್ನೆ 69. ವಸಾಹತು ಭಾರತ ಸರ್ಕಾರದ ಈ ಮುಂದಿನ ಯಾವ ಅಧಿನಿಯಮದ ಮೂಲಕ ಸಾರ್ವಜನಿಕ ಲೆಕ್ಕ ಸಮಿತಿಯು ರೂಪುಗೊಂಡಿತು? ಆಪ್ಷನ್ ಎ 1919ರ ಅಧಿನಿಯಮ, ಬಿ 1935ರ ಅಧಿನಿಯಮ, ಸಿ ಮಾಂಟೆಗ್ ಚೇಮ್ಸ್ಫೋರ್ಡ್ ಸುಧಾರಣಾ ಅಧಿನಿಯಮ 1921, ಡಿ ಭಾರತ ಸ್ವಾತಂತ್ರ್ಯ ಅಧಿನಿಯಮ 1947. ಉತ್ತರ ಮಾಂಟೆಗ್ ಚೇಮ್ಸ್ಫೋರ್ಡ್ ಸುಧಾರಣಾ ಅಧಿನಿಯಮ 1921.
ಪ್ರಶ್ನೆ 70. ಯಾವ ವರ್ಷದಲ್ಲಿ ಯುಕೆಯಲ್ಲಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ರವರ ಸೃಜನೆಯಾಯಿತು? ಆಪ್ಷನ್ ಎ 1861, ಬಿ 1857, ಸಿ 1826, ಡಿ 1866. ಉತ್ತರ 1857. ಪ್ರಶ್ನೆ 71. ಭಾರತದ ಸಂಸತ್ತಿನ ಸಾರ್ವಜನಿಕ ಲೆಕ್ಕ ಸಮಿತಿಯ ಈ ಮುಂದಿನ ಯಾವ ಪ್ರಕಾರ್ಯವನ್ನು ಕೈಗೊಳ್ಳುತ್ತದೆ? ಆಪ್ಷನ್ ಎ ಬಾಬುಗಳ ವೆಚ್ಚವನ್ನು ಸಮ್ಮತಿಸದಿರುವುದು, ಬಿ ನೀತಿ ವಿಚಾರಗಳನ್ನು ಪರೀಕ್ಷಿಸುವುದು, ಸಿ ಯೋಜನೆಗಳನ್ನು ಸೃಜಿಸಲು ಮಾರ್ಗವಾಗುವ ಸಮರ್ಥತೆ ಮತ್ತು ಆರ್ಥಿಕತೆಯನ್ನು ಪರಿಶೀಲಿಸುವುದು, ಡಿ ದಂಡನಾಕಾರಿ ಕ್ರಮ ಕೈಗೊಳ್ಳುವುದು. ಉತ್ತರ ಯೋಜನೆಗಳನ್ನು ಸೃಜಿಸಲು ಮಾರ್ಗವಾಗುವ ಸಮರ್ಥತೆ ಮತ್ತು ಆರ್ಥಿಕತೆಯನ್ನು ಪರಿಶೀಲಿಸುವುದು. ಪ್ರಶ್ನೆ 72. ಭಾರತದಲ್ಲಿ ಈ ಮುಂದಿನ ಯಾವ ಪ್ರಾಧಿಕಾರಕ್ಕೆ ಸಾರ್ವಜನಿಕ ಲೆಕ್ಕ ಸಮಿತಿಯು ಅದರ ಸಮಿತಿಯನ್ನು ವರದಿಯನ್ನು ಸಲ್ಲಿಸುತ್ತದೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಬಿ ಸಂಸತ್ತು, ಸಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್, ಡಿ ಸಚಿವ ಸಂಪುಟ. ಉತ್ತರ ಸಂಸತ್ತು. ಪ್ರಶ್ನೆ 73. ಈ ಮುಂದಿನ ಯಾವ ಪ್ರಾಧಿಕಾರಕ್ಕೆ ಭಾರತ ಸಂವಿಧಾನದ ಅಡಿಯಲ್ಲಿ ಆಯವ್ಯಯ ಮಂಜೂರಾತಿಗಳನ್ನು ಅನುಮೋದನೆಗಾಗಿ ಸಲ್ಲಿಸಲಾಗುತ್ತದೆ? ಆಪ್ಷನ್ ಎ ರಾಜ್ಯಸಭೆ, ಬಿ ಲೋಕಸಭೆ, ಸಿ ಸಚಿವ ಸಂಪುಟ, ಡಿ ಅಂದಾಜು ಸಮಿತಿ. ಉತ್ತರ ಲೋಕಸಭೆ. ಪ್ರಶ್ನೆ 74. ಭಾರತದಲ್ಲಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ರವರ ಸ್ಥಾನ ಸೃಜಿಸಲು ಯಾವ ವರ್ಷದಲ್ಲಿ ಉಪಬಂಧ ಕಲ್ಪಿಸಲಾಯಿತು? ಆಪ್ಷನ್ ಎ 1947, ಬಿ 1919, ಸಿ 1935, ಡಿ 1950. ಉತ್ತರ 1919. ಪ್ರಶ್ನೆ 75. ಯಾವ ವರ್ಷದಲ್ಲಿ ಡಾಕ್ಟರ್ ಜಾನ್ ಮಥಾಯ್ ಅವರು ಅಂದಾಜು ಸಮಿತಿಯ ರಚನೆಗೆ ಪ್ರಸ್ತಾಪಿಸಿದರು? ಆಪ್ಷನ್ ಎ 1948, ಬಿ 1950, ಸಿ 1951, ಡಿ 1952. ಉತ್ತರ 1950. ಪ್ರಶ್ನೆ 76. ಸಂಸತ್ತಿನ ಸದಸ್ಯರನ್ನು ಯಾವ ವಿಧಾನದ ಮೂಲಕ ಅಂದಾಜು ಸಮಿತಿಗೆ ನೇಮಕ ಮಾಡಲಾಗುತ್ತದೆ? ಆಪ್ಷನ್ ಎ ಏಕ ವರ್ಗಾವಣೆಯ ಮತದ ಮೂಲಕ ದಾಮಾಶ ಪ್ರಾತಿನಿಧ್ಯ, ಬಿ ಸಾಮಾನ್ಯ ಬಹುಮತ, ಸಿ ಪಕ್ಷನಿಷ್ಠೆ, ಡಿ ತಜ್ಞ ಜ್ಞಾನ. ಉತ್ತರ ಏಕ ವರ್ಗಾವಣೆಯ ಮತದ ಮೂಲಕ ದಾಮಾಶ ಪ್ರಾತಿನಿಧ್ಯ. ಪ್ರಶ್ನೆ 77. ಈ ಮುಂದಿನವುಗಳಲ್ಲಿ ಯಾವುದು ಸಂಸತ್ತಿನ ಅಂದಾಜು ಸಮಿತಿಯ ಪ್ರಕಾರ್ಯಗಳಾಗಿವೆ? ಆಪ್ಷನ್ ಎ ಸರ್ಕಾರದ ನೀತಿಯನ್ನು ಪರಿಶೀಲಿಸುವುದು, ಬಿ ನಿರ್ದಿಷ್ಟಪಡಿಸಿರುವ ನೀತಿಯ ಚೌಕಟ್ಟಿನೊಳಗೆ ಸರ್ಕಾರದ ಕನಿಷ್ಠ ವೆಚ್ಚವನ್ನು ಖಾತರಿಪಡಿಸುವುದು, ಸಿ ವೆಚ್ಚ ಮಿತವ್ಯಯಕ್ಕೆ ನೀತಿ ಸಲಹೆ ಮಾಡುವುದು, ಡಿ ಸರ್ಕಾರದ ನೀತಿ ಅನುಷ್ಠಾನಗಳ ಮೇಲೆ ಕಣ್ಣಿಡುವ ಕೆಲಸ ಮಾಡುವುದು. ಉತ್ತರ ವೆಚ್ಚ ಮಿತವ್ಯಯಕ್ಕೆ ನೀತಿ ಸಲಹೆ ಮಾಡುವುದು.
ಪ್ರಶ್ನೆ 78. ಭಾರತವು ಕೃಷಿ ಪ್ರಧಾನ ದೇಶ. ಆ ಕಾರಣದಿಂದ ಈ ಮುಂದಿನ ಯಾವ ಚಟುವಟಿಕೆಗೆ 1956ರ ಸರ್ಕಾರದ ನೀತಿಯ ನಿರ್ಣಯದ ಮೂಲಕ ಒತ್ತು ಕೊಡಲಿಲ್ಲ? ಆಪ್ಷನ್ ಎ, ರಾಜ್ಯವು ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸುವುದು. ಬಿ, ರಾಜ್ಯವು ಕೃಷಿ ಅಭಿವೃದ್ಧಿಪಡಿಸುವುದು. ಸಿ, ರಾಜ್ಯವು ವ್ಯಾಪಾರ ನಡೆಸುವುದು. ಡಿ, ರಾಜ್ಯವು ಸಾರಿಗೆ ಸೌಲಭ್ಯ ಅಭಿವೃದ್ಧಿಪಡಿಸುವುದು. ಉತ್ತರ, ರಾಜ್ಯವು ವ್ಯಾಪಾರ ನಡೆಸುವುದು. ಪ್ರಶ್ನೆ 79. 50ರ ದಶಕದಲ್ಲಿ ಭಾರತ ಸರ್ಕಾರವು ಖಾಸಗಿ ಮತ್ತು ಸಾರ್ವಜನಿಕ ವಲಯಗಳ ಸಹ ಅಸ್ತಿತ್ವದ ಮೂಲಕ ಮಿಶ್ರ ಆರ್ಥಿಕತೆ ಹೊಂದಲು ನಿರ್ಧರಿಸಿತು. ಈ ಹಿನ್ನೆಲೆಯಲ್ಲಿ ಸಂಸತ್ತು ಯಾವಾಗ ಕಂಪನಿಗಳ ಅಧಿನಿಯಮವನ್ನು ಅಂಗೀಕರಿಸಿತು? ಆಪ್ಷನ್ ಎ 1952, ಬಿ 1956, ಸಿ 1958, ಡಿ 1960. ಉತ್ತರ 1956. ಪ್ರಶ್ನೆ 80. ಕಂಪನಿಗಳ ಅಧಿನಿಯಮದ ಅಡಿಯಲ್ಲಿ ಈ ಮುಂದಿನ ಯಾವ ಕಾರ್ಯವು ಒಳಗೊಂಡಿದೆ? ಆಪ್ಷನ್ ಎ, ಖಾಸಗಿ ವಲಯ ಕಂಪನಿಗಳ ಜೊತೆ ವ್ಯವಹಾರ. ಬಿ, ಭಾರತೀಯ ಕಂಪನಿಗಳ ಲೆಕ್ಕ ಪರಿಶೋಧನೆಯನ್ನು ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರಿಗೆ ವಹಿಸಿಕೊಡುವುದು. ಸಿ, ಸಾರ್ವಜನಿಕ ವಲಯದ ಕಂಪನಿಗಳಿಗೆ ಲೆಕ್ಕ ಪರಿಶೋಧನಾ ವ್ಯವಸ್ಥೆಗಳನ್ನು ಬದಲಾಯಿಸುವುದು. ಡಿ, ಹೊಸ ಕೈಗಾರಿಕೆಗಳ ಸ್ಥಾಪನೆಗೆ ಅನುವು ಮಾಡಿಕೊಡುವುದು. ಉತ್ತರ, ಹೊಸ ಕೈಗಾರಿಕೆಗಳ ಸ್ಥಾಪನೆಗೆ ಅನುವು ಮಾಡಿಕೊಡುವುದು. ಪ್ರಶ್ನೆ 82. ಅಮೆರಿಕದಲ್ಲಿನ ಅಧ್ಯಕ್ಷೀಯ ಮಾದರಿ ಸರ್ಕಾರವು ಈ ಮುಂದಿನ ಯಾವ ತತ್ವಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ, ನಿಯಂತ್ರಣ ಮತ್ತು ಸಂತುಲನೆ. ಎರಡನೆಯದು, ಕಾಂಗ್ರೆಸ್ನಲ್ಲಿನ ಬಹುಮತ ಆಡಳಿತ. ಮೂರನೆಯದು, ಅಧ್ಯಕ್ಷರ ನಿರ್ದೇಶನಗಳ ಮೇರೆಗೆ. ನಾಲ್ಕನೆಯದು, ಕಾಂಗ್ರೆಸ್ನ ಕೆಳಮನೆಯ ನಿರ್ದೇಶನಗಳ ಮೇರೆಗೆ. ಉತ್ತರ, ನಿಯಂತ್ರಣ ಮತ್ತು ಸಂತುಲನೆ. ಪ್ರಶ್ನೆ 83. ಸ್ವಿಸ್ ರಚನೆಯ ಸ್ವರೂಪ ಎಂಥದ್ದು? Option A federation, B confederation, C unitary, D quasi federation. ಉತ್ತರ, ಕನ್ಫೆಡರೇಷನ್. ಪ್ರಶ್ನೆ 84. ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಈ ಮುಂದಿನ ಯಾವ ಪ್ರಾಧಿಕಾರಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರ ನಿಹಿತವಾಗಿದೆ? ಆಪ್ಷನ್ ಎ ಅಧ್ಯಕ್ಷರು, ಬಿ ಸಚಿವ ಸಂಪುಟ, ಸಿ ಸಂಯುಕ್ತ ವಿಧಾನಮಂಡಲದ ಸದನಗಳು, ಡಿ ಸಂಯುಕ್ತ ಪರಿಷತ್ತು. ಉತ್ತರ, ಸಂಯುಕ್ತ ಪರಿಷತ್ತು. ಪ್ರಶ್ನೆ 85. ಈ ಮುಂದಿನ ಯಾವ ಪ್ರಕ್ರಿಯೆಯ ಮೂಲಕ ಸ್ವಿಸ್ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗುತ್ತದೆ?
ಆಪ್ಷನ್ ಎ ಸಂಯುಕ್ತ ವಿಧಾನಮಂಡಲದ ಒಂದು ಸದನದ ಬಹುಮತ ನಿರ್ಣಯದ ಮೂಲಕ, ಬಿ ಉಭಯ ಸದನಗಳ ಬಹುಮತ, ಸಿ ಜನಮತಗಣನೆ ಮೂಲಕ, ಡಿ ಜಂಟಿ ಅಧಿವೇಶನದಲ್ಲಿ ಸಭೆ ಸೇರುವ ಉಭಯ ಸದನಗಳ ಮೂರನೇ ಎರಡು ಬಹುಮತದ ಮೂಲಕ. ಉತ್ತರ ಜನಮತಗಣನೆ ಮೂಲಕ. ಪ್ರಶ್ನೆ 86. ಇಂಗ್ಲಿಷ್ ರಾಜಪ್ರಭುತ್ವವು ಈ ಮುಂದಿನ ದೇಶಗಳ ಪೈಕಿ ಯಾವ ದೇಶದ ರಾಜಪ್ರಭುತ್ವ ಸಹ ಆಗಿದೆ? Option A Canada, B USA, C France, D Italy. ಉತ್ತರ ಕೆನಡಾ. ಪ್ರಶ್ನೆ 87. ಬ್ರಿಟನ್ನಲ್ಲಿನ ಸಾರ್ವಭೌಮತ್ವವು ಈ ಮುಂದಿನ ಯಾವ ಸಂವಿಧಾನಾತ್ಮಕ ಪ್ರಾಧಿಕಾರದಲ್ಲಿ ನಿಹಿತವಾಗಿದೆ? ಆಪ್ಷನ್ ಎ ಸಂಸತ್ತು, ಬಿ ಇಂಗ್ಲೆಂಡಿನ ರಾಣಿ, C House of Lord, D ನ್ಯಾಯಾಂಗ. ಉತ್ತರ ಸಂಸತ್ತು. ಪ್ರಶ್ನೆ 88. ಬ್ರಿಟನ್ ಉದಾರತಾ ಸಂಸತ್ ಗಣತಂತ್ರ ಬ್ರಿಟಿಷ್ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಮುಂದಿನ ಯಾವ ಸಂವಿಧಾನಾತ್ಮಕ ಲಕ್ಷಣ ಕಂಡುಬರುವುದಿಲ್ಲ? ಆಪ್ಷನ್ ಎ ಸಂಸತ್ತು, ಬಿ ನ್ಯಾಯಾಲಯ, ಸಿ ಹಕ್ಕುಗಳ ಮಸೂದೆ, ಡಿ ಸಂಸತ್ತಿನ ಎರಡು ಸದನಗಳು. ಉತ್ತರ ಹಕ್ಕುಗಳ ಮಸೂದೆ. ಪ್ರಶ್ನೆ 89. ಈ ಮುಂದಿನವರಲ್ಲಿ ಯಾರು the city of god ಎಂಬುದನ್ನು ಬರೆದರು? Option A Sant Augustine, B Sant Thomas Aquinas, C Calvin, D Aristotle. ಉತ್ತರ ಸಂತ ಅಗಸ್ಟೈನ್. ಪ್ರಶ್ನೆ 90. ಈ ಮುಂದಿನ ಯಾವ ನಡುವೆ ಬಾಲ್ಫೋರ್ ಘೋಷಣೆ ಸಮಾಪನೆಗೊಂಡಿತು? ಆಪ್ಷನ್ ಎ ಬ್ರಿಟಿಷರು ಮತ್ತು ಯಹೂದಿಗಳು, ಬಿ ಅಮೆರಿಕನ್ನರು ಮತ್ತು ಯಹೂದಿಗಳು, ಸಿ ಬ್ರಿಟಿಷರು ಮತ್ತು ಅಮೆರಿಕನ್ನರು, ಡಿ ಜರ್ಮನಿಯವರು ಮತ್ತು ಅಮೆರಿಕನ್ನರು. ಉತ್ತರ ಬ್ರಿಟಿಷರು ಮತ್ತು ಯಹೂದಿಗಳು. ಪ್ರಶ್ನೆ 91. ಈ ಮುಂದಿನ ಪೈಕಿ ಯಾರು ಯುರೋಪಿನಲ್ಲಿ ಸುಧಾರಣಾ ಚಳವಳಿ ರಿಫಾರ್ಮಿಸ್ಟ್ ಮೂವ್ಮೆಂಟ್ ಜೊತೆಗೆ ಸಂಬಂಧವುಳ್ಳವರೆಂದು ತಿಳಿಯಲಾಗಿದೆ? ಆಪ್ಷನ್ ಎ ಪ್ಲೇಟೋ, ಬಿ ಸಂತ Thomas Aquinas, C Calvin, D Niccolo Machiavelli. ಉತ್ತರ ಕ್ಯಾಲ್ವಿನ್. ಪ್ರಶ್ನೆ 92. ಈ ಮುಂದಿನ ಯಾವ ವರ್ಷದಲ್ಲಿ ಎರಡನೇ ವಿಶ್ವಯುದ್ಧ ಪ್ರಾರಂಭವಾಯಿತು? ಆಪ್ಷನ್ ಎ 1937, ಬಿ 1939, ಸಿ 1940, ಡಿ 1938. ಉತ್ತರ 1939. ಪ್ರಶ್ನೆ 93. ಕಾನೂನು ಸಮ್ಮತ ರಾಜಕೀಯ ಅಧಿಕಾರವು ಒಂದು ಸಮಾಜದ ಸದಸ್ಯರ ನಡುವಿನ ಒಂದು ರೀತಿಯ ಕರಾರಿನಿಂದ ನಿಷ್ಪನ್ನವಾಗುತ್ತದೆ. ಈ ರೀತಿ ಯಾರು ವಾದಿಸಿದರು? Option A Jean Jacques Rousseau, B Jeremy Bentham, C John Locke, D Niccolo Machiavelli. ಉತ್ತರ ಜಾನ್ ಲಾಕ್. ಪ್ರಶ್ನೆ 94, ವಿಶ್ವಸಂಸ್ಥೆ ಯಾವ ವರ್ಷದಲ್ಲಿ ಸ್ಥಾಪನೆಗೊಂಡಿತು? ಆಪ್ಷನ್ ಎ 1944, ಬಿ 1942, ಸಿ 1945, ಡಿ 1946. ಉತ್ತರ 1945. ಪ್ರಶ್ನೆ 95, ಈ ಮುಂದಿನ ಯಾವ ವರ್ಷದಲ್ಲಿ ಎರಡನೆಯ ದುಂಡು ಮೇಜಿನ ಸಮ್ಮೇಳನ ಜರುಗಿತು? ಆಪ್ಷನ್ ಎ 1931, ಬಿ 1932, ಸಿ 1930, ಡಿ 1933. ಉತ್ತರ 1931. ಪ್ರಶ್ನೆ 96, ಭಾರತದ ಸಂವಿಧಾನದ ಈ ಮುಂದಿನ ಯಾವ ಭಾಗವು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು, Directive Principles of State Policy, ಒಳಗೊಂಡಿದೆ? ಆಪ್ಷನ್ ಎ ಭಾಗ 3, ಬಿ ಭಾಗ 4, ಸಿ ಭಾಗ 1, ಡಿ ಭಾಗ 2. ಉತ್ತರ ಭಾಗ 4. ಪ್ರಶ್ನೆ 97, ಈ ಮುಂದಿನ ಯಾವ ಪ್ರವರ್ಗದ ಹಕ್ಕುಗಳನ್ನು ಭಾರತ ಸಂವಿಧಾನದ ಅನುಚ್ಛೇದದ 31, 31 ಎ, ಬಿಗಳ ಮೂಲಕ ಸಂರಕ್ಷಿಸಲಾಗಿದೆ? ಆಪ್ಷನ್ ಎ ಆಸ್ತಿ ಹಕ್ಕು, ಬಿ ಸಮಾನತೆ ಹಕ್ಕು, ಸಿ ಶೋಷಣೆಯ ವಿರುದ್ಧದ ಹಕ್ಕು, ಡಿ ಸಂವಿಧಾನಾತ್ಮಕ ಪರಿಹಾರಗಳಿಗೆ ಹಕ್ಕು. ಉತ್ತರ ಆಸ್ತಿಯ ಹಕ್ಕು. ಪ್ರಶ್ನೆ 98, ಈ ಮುಂದಿನ ಯಾವ ಹಕ್ಕುಗಳನ್ನು ಭಾರತ ಸಂವಿಧಾನದ ಅನುಚ್ಛೇದ 18 ಎ ಮೂಲಕ ರದ್ದುಗೊಳಿಸಲಾಗಿದೆ? ಆಪ್ಷನ್ ಎ ಸ್ವಾತಂತ್ರ್ಯ, ಬಿ ಹಕ್ಕುಗಳು, ಸಿ ಅಸ್ಪೃಶ್ಯತೆ, ಡಿ ಕಾನೂನಿನ ಮುಂದೆ ಸಮಾನತೆ. ಉತ್ತರ ಹಕ್ಕುಗಳು. ಪ್ರಶ್ನೆ 99, ಈ ಮುಂದಿನ ಯಾವ ವರ್ಷದಲ್ಲಿ ಸಂವಿಧಾನ ಸಭೆಯನ್ನು ಸಮಾವೇಶಗೊಳಿಸಲಾಯಿತು? ಆಪ್ಷನ್ ಎ 1946, ಬಿ 1947, ಸಿ 1948, ಡಿ 1949. ಉತ್ತರ 1946. ಪ್ರಶ್ನೆ 100, ಈ ಮುಂದಿನವರ ಪೈಕಿ ಯಾರು Second Discourse on the Origins of Inequality ಬರೆದವರು? Option A Karl Marx, B Hegel, C Jean Jacques Rousseau, D Lenin. ಉತ್ತರ ಜೀನ್ ಜಾಕ್ವಿಸ್ ರೂಸೋ. ಪ್ರಶ್ನೆ 101, ಸ್ಟೇಟ್ ಎಂಬುದು ಉಪಯುಕ್ತತೆಯನ್ನು ಪ್ರವರ್ತಿಸುವ ಮತ್ತು ನಿರ್ವಹಿಸುವ ಉದ್ದೇಶಕ್ಕಾಗಿ ಸಂಘಟಿಸಿದ ವ್ಯಕ್ತಿಗಳ ಒಂದು ಸಮೂಹ. ಈ ಮುಂದಿನವರಲ್ಲಿ ಯಾರು ಇದನ್ನು ಪ್ರತಿಪಾದಿಸಿದರು? Option A J. S. Mill, B Rousseau, C Jeremy Bentham, D Thomas Green. ಉತ್ತರ ಜೆರೆಮಿ ಬೆಂಥಮ್. ಪ್ರಶ್ನೆ 102, ಬಾರ್ಕರ್ ಅನುಸಾರವಾಗಿ ಎಷ್ಟು ರೀತಿಯ ಸ್ವಾತಂತ್ರ್ಯ ಅಸ್ತಿತ್ವದಲ್ಲಿವೆ? ಆಪ್ಷನ್ ಎ 2, ಬಿ 4, ಸಿ 5, ಡಿ 3. ಉತ್ತರ 3.
ಪ್ರಶ್ನೆ 103. ಪ್ರತಿಯೊಂದು ನಾಗರಿಕ ಹಕ್ಕು ಅದರ ಬುನಾದಿಗೆ ವ್ಯಕ್ತಿಯಲ್ಲಿ ಮೊದಲೇ ಅಸ್ತಿತ್ವದಲ್ಲಿರುವ ಒಂದು ರೀತಿಯ ಸ್ವಾಭಾವಿಕ ಹಕ್ಕು ಹೊಂದಿರುತ್ತದೆ. ಈ ಮುಂದಿನವರಲ್ಲಿ ಯಾರು ಇದನ್ನು ಬರೆದರು? Option A Thomas Paine, B Edmund Burke, C Charles Fourier, D Peter Kropotkin. ಉತ್ತರ ಎಡ್ಮಂಡ್ ಬ್ರೂಕ್. ಪ್ರಶ್ನೆ 104. ಈ ಮುಂದಿನವರಲ್ಲಿ ಯಾರು Reflection on the Revolution in France ಬರೆದರು? Option A Rousseau, B Thomas Paine, C Edmund Burke, D William Godwin. ಉತ್ತರ ರೂಸೋ. ಪ್ರಶ್ನೆ 105. ಈ ಮುಂದಿನವರ ಪೈಕಿ ಯಾರು Imperialist: The Highest Stage of Capitalism ಎಂಬುದನ್ನು ಬರೆದರು? Option A Karl Marx, B Lenin, C Hegel, D T. H. Green. ಉತ್ತರ ಲೆನಿನ್. ಪ್ರಶ್ನೆ 106. ಭಾರತ ಸಂವಿಧಾನದ ಈ ಮುಂದಿನ ಯಾವ ಅನುಚ್ಛೇದದ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಯವರು ಕ್ಷಮಾದಾನ ನೀಡಲು ಅಧಿಕಾರ ಹೊಂದಿದ್ದಾರೆ? ಆಪ್ಷನ್ ಎ 53, ಬಿ 123, ಸಿ 78, ಡಿ 72. ಉತ್ತರ 72. ಪ್ರಶ್ನೆ 107. ಭಾರತದ ಸಂವಿಧಾನದ ಈ ಮುಂದಿನ ಯಾವ ಅನುಚ್ಛೇದದ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಅಸಲು ಅಧಿಕಾರ ವ್ಯಾಪ್ತಿಯನ್ನು ಉಪಬಂಧಿಸಲಾಗಿದೆ? ಆಪ್ಷನ್ ಎ 131, ಬಿ 134, ಸಿ 129, ಡಿ 143. ಉತ್ತರ 131. ಪ್ರಶ್ನೆ 108. ವಸಾಹತು ಭಾರತ ಸರ್ಕಾರದ ಈ ಮುಂದಿನ ಯಾವ ಅಧಿನಿಯಮದ ಮೂಲಕ ಪ್ರಾಂತಗಳಲ್ಲಿ ದ್ವಿತ್ವ ಸ್ಥಾಪಿಸಲಾಯಿತು? ಆಪ್ಷನ್ 1, 1858ರ ಅಧಿನಿಯಮ, ಬಿ 1935ರ ಅಧಿನಿಯಮ, ಸಿ ಮಿಂಟೋ ಮಾರ್ಲೆ ಸುಧಾರಣೆ 1909, ಡಿ 1919ರ ಅಧಿನಿಯಮ. ಉತ್ತರ 1919ರ ಅಧಿನಿಯಮ. ಪ್ರಶ್ನೆ 109. ಈ ಮುಂದಿನ ಯಾವ ಘಟನೆಯ ಮೂಲಕ ಭಾರತದಲ್ಲಿ ಸಂಯುಕ್ತ ಪದ್ಧತಿ ಉದಯವಾಯಿತು? ಆಪ್ಷನ್ ಎ ಭಾರತ ಸಂವಿಧಾನದ ಉದ್ಘೋಷಣೆ, ಬಿ 1935ರ ಸರ್ಕಾರ ಅಧಿನಿಯಮ, ಸಿ ಪೂನಾ ಒಪ್ಪಂದ, ಡಿ ಮೂರನೇ ದುಂಡು ಮೇಜಿನ ಸಮ್ಮೇಳನ. ಉತ್ತರ 1935ರ ಸರ್ಕಾರ ಅಧಿನಿಯಮ. ಪ್ರಶ್ನೆ 110. ಈ ಮುಂದಿನವರಲ್ಲಿ ಯಾರು ಹಕ್ಕುಗಳ ಸಾಮಾಜೀಕೃತ ಪರಿಕಲ್ಪನೆ ನೀಡಿದರು? Option A Hegel, B Green, C Burke, D ಸಂತ ಸೈಮನ್. ಉತ್ತರ ಗ್ರೀನ್. ಪ್ರಶ್ನೆ 111. ಈ ಮುಂದಿನ ಚಿಂತಕರ ಪೈಕಿ ಯಾರನ್ನು ಉದಾರ ಜನತಂತ್ರದ ಪ್ರತಿಪಾದಕರೆಂದು ಪರಿಗಣಿಸಬಹುದು? Option A Walter Lippmann, B Michael Buchanan, C Jeremy Bentham, D Robert. ಉತ್ತರ ಜೆರೆಮಿ ಬೆಂಥಮ್.
ಪ್ರಶ್ನೆ 112. ಈ ಮುಂದಿನ ಯಾವ ಅನುಚ್ಛೇದದ ಅಡಿಯನ್ನು ರಾಜ್ಯಪಾಲರು ಒಂದು ಮಸೂದೆಯನ್ನು ಭಾರತ ರಾಷ್ಟ್ರಪತಿಯವರ ಪರಿಗಣನೆಗಾಗಿ ಕಾದಿರಿಸುವ ಅಧಿಕಾರ ಹೊಂದಿದ್ದಾರೆ? ಆಪ್ಷನ್ ಎ 167, ಬಿ 200, ಸಿ 163, ಡಿ 165. ಉತ್ತರ 200. ಪ್ರಶ್ನೆ 113. ಈ ಮುಂದಿನ ಯಾವ ದೇಶವು ಸುಯೆಜ್ ಕಾಲುವೆಯನ್ನು ನಿರ್ಮಾಣ ಮಾಡಿತು? Option A France, B UK, C USA, D Germany. ಉತ್ತರ UK. ಪ್ರಶ್ನೆ 114. ಈ ಮುಂದಿನವರಲ್ಲಿ ಯಾರು ಅರ್ಥಶಾಸ್ತ್ರ ಬರೆದರು? Option A Machiavelli, B Kautilya, C Clausewitz, D Morgenthau. ಉತ್ತರ ಕೌಟಿಲ್ಯ. ಪ್ರಶ್ನೆ 115. ರಾಜಕೀಯ ಅಧಿಕಾರವು ಸಮುದ್ರದ ನಿಯಂತ್ರಣದಿಂದ, ಕಮಾಂಡ್ ಆಫ್ the sea, ಉತ್ಪನ್ನವಾಗಿದೆ. ಹೀಗೆ ಹೇಳಿದವರು ಯಾರು? Option A Thayer Mahan, B Clausewitz, C Schlieffen, D Karl Haushofer. ಉತ್ತರ ಕಾರ್ಲ್ ಹಾಶೋಫರ್. ಪ್ರಶ್ನೆ 116. ಈ ಮುಂದಿನ ಅನುಚ್ಛೇದಗಳ ಪೈಕಿ ಯಾವ ಅನುಚ್ಛೇದದ ಅಡಿಯಲ್ಲಿ ಉಚ್ಚ ನ್ಯಾಯಾಲಯಗಳಿಗೆ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವ ಅಧಿಕಾರ ವಹಿಸಿಕೊಡಲಾಗಿದೆ? ಆಪ್ಷನ್ ಎ 32, ಬಿ 228, ಸಿ 226, D 229. ಉತ್ತರ 226. ಪ್ರಶ್ನೆ 117. ಈ ಮುಂದಿನವರಲ್ಲಿ ಯಾರು ಎರಡು ಸ್ವಾತಂತ್ರ್ಯಗಳ ಪರಿಕಲ್ಪನೆಗಳನ್ನು, ನಕಾರಾತ್ಮಕ ಮತ್ತು ಸಕಾರಾತ್ಮಕ, ಪ್ರಚುರಪಡಿಸಿದರು? Option A J S Mill, B Rousseau, C T H Green, D Isaiah Berlin. ಉತ್ತರ ಟಿ.ಎಚ್. ಗ್ರೀನ್. ಪ್ರಶ್ನೆ 118. ಭಾರತ ಸಂವಿಧಾನ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಕಾನೂನು ರಚನಾಧಿಕಾರದ ವಿಭಜನೆಯನ್ನು ಈ ಮುಂದಿನ ಯಾವ ಪಟ್ಟಿಯಲ್ಲಿ ಒದಗಿಸಲಾಗಿದೆ? ಆಪ್ಷನ್ ಎ 2, ಬಿ 3, ಸಿ 1, ಡಿ 4. ಉತ್ತರ 3. ಪ್ರಶ್ನೆ 119. ಭಾರತ ಸಂವಿಧಾನದ ಈ ಮುಂದಿನ ಯಾವ ಅನುಚ್ಛೇದವು ಚುನಾವಣಾ ಆಯೋಗದ ಸ್ಥಾಪನೆಗೆ ಉಪಬಂಧ ಕಲ್ಪಿಸುತ್ತದೆ ಮತ್ತು ಅದರ ಸ್ವಾತಂತ್ರ್ಯಗಳನ್ನು ಖಾತರಿಪಡಿಸುತ್ತದೆ? ಆಪ್ಷನ್ ಎ 324, ಬಿ 325, ಸಿ 315, ಡಿ 319. ಉತ್ತರ 324. ಪ್ರಶ್ನೆ 120. ಈ ಮುಂದಿನ ಚಿಂತಕರ ಪೈಕಿ ಯಾರು ಸರ್ಕಾರಕ್ಕೆ ಅದರ ಅಧಿಕಾರವೇ ಅಂತ್ಯ ಎಂದು ವಾದಿಸಿದರು? Option A Karl Marx, B Robert Owen, C Rousseau, D Niccolo Machiavelli. ಉತ್ತರ ನಿಕೊಲೊ ಮಕಿಯಾವೆಲ್ಲಿ. Thank you.